ಥಿಯೇಟರ್ ಸಮಸ್ಯೆ ಆಗಿರ್ಬೋದು, ಇದನ್ನೆಲ್ಲವನ್ನು ಹೆಂಗ್ ಗಮನಿಸ್ತಾ ಇದ್ದೀರಾ?
ಬಟ್ ಸ್ಟಿಲ್ ಸತತವಾಗಿ ಪ್ರಯತ್ನಗಳು ನಡೀತಾನೆ ಇದೆ, ಸಿನಿಮಾಗಳು ರಿಲೀಸ್ ಆಗ್ತಾನೆ ಇದೆ. ಈಗ ಈಗ ನಮ್ಮ ಕೋಟಿ ಸಿನಿಮಾ ತೊಗೊಂಡ್ರೆ, ಈಗ ನಾವು ನಮ್ಮ ಪರಮೇಶ್ವರ್ ಗುಂಡ್ಕಲ್ ಜೊತೆ ಡಿಸ್ಕಸ್ ಮಾಡ್ಬೇಕಾದ್ರೆ ಅದೇ ಹೇಳ್ತಾ ಇದ್ದೇನೆ, ಪಕ್ಕ ಫ್ಯಾಮಿಲಿ ಆಡಿಯನ್ಸ್ ಇದ್ದರು. ಎರಡು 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 ವಾರನೂ ಪೂರ್ತಿ ಫ್ಯಾಮಿಲಿ ಆಡಿಯನ್ಸ್ ಇದ್ದರು. ಒಂದು ಶುಕ್ರವಾರದಿಂದ ಸೋಮವಾರದವರೆಗೂ ಒಂದು ನಾಲ್ಕು ದಿನ ಬುಕ್ ಮೈ ಶೋಲ್ಲಿ ಟ್ರೆಂಡಿಂಗಲ್ಲಿ ಇತ್ತು ಬುಕ್ಕಿಂಗ್ಸಲ್ಲಿ. ಸೊ ನಿಧಾನಕ್ಕೆ ಬರ್ತಾ ಇದ್ದಾರೆ, ಬರ್ತಾರೆ. I think hope is a good thing, ಅದೊಂದೇ. ಸೊ ನಿರಂತರವಾಗಿ ಕೆಲಸ ಮಾಡೋದೊಂದೇ ದಾರಿ ಇರೋದು. ಆ್ಯಂಡ್ ಹೊಸ ಸಿನಿಮಾಗಳು ಎಲ್ಲ ರಿಲೀಸ್ ಮಾಡಬೇಕಾದ್ರೆ ಅದಕ್ಕೆ ವಿಶ್ ಮಾಡೋದು ಕೂಡ ನಮ್ಮ ಜವಾಬ್ದಾರಿ ಆಗುತ್ತೆ. ಯಾಕೆಂದರೆ ಹೊಸ ಪ್ರತಿಭೆಗಳು ಎಲ್ಲಿ ಎಮರ್ಜ್ ಆಗಲ್ವೋ ಅಲ್ಲಿ ಭವಿಷ್ಯ ಯಾವಾಗಲೂ ಕಾಣಲ್ಲ. ಹಾಗಾಗಿ ಹೊಸ ಸಿನಿಮಾಗಳು, ಹೊಸ ಪ್ರತಿಭೆಗಳು ಬಂದಾಗ ಅದನ್ನು ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು, ನಾವು ಮಾಡಬೇಕು ಚಿತ್ರರಂಗದವರಾಗಿ, ಆ್ಯಂಡ್ ಮಾಧ್ಯಮದವರಾಗಿ ನೀವು ಕೂಡ ಜೊತೆಗೆ ನಿಂತ್ಕೋಬೇಕು. ಆ್ಯಂಡ್ ಸಿನಿಮಾ ರಿಲೀಸ್ಗಳು ಬಂದಾಗ I think ಸಿನಿಮಾಗಳ ಬಗ್ಗೆ ತುಂಬ ಮಾತಾಡ್ ನೀವು ಮಾತಾಡಬೇಕು ಅಂತ ಹೇಳಿ ನನಗನ್ಸುತ್ತೆ.
ಸರ್, ಸ್ಪೆಷಲಿ ಇವತ್ತು ಹಿರ- ಹಿರಣ್ಯ ಆ, ಅಂದ್ರೆ ಸ್ನೇಹಿತರಾಗಿ ಬಂದಿದ್ರಿ, ಒಬ್ಬ ನಿರ್ಮಾಪಕ ಆಗಿ ಕೂಡ ನಾನು ಸಪೋರ್ಟ್ ಮಾಡೋದನ್ನ ಆ, ರೀತಿ ಅಂತ ಹೇಳಿದ್ರಿ. ಸೊ ಅದನ್ನ ಹೆಂಗ್?
ಅಂದರೆ ರೈತರು ಕೆಲಸ ಈಗ ನಾವು ಈಗ ನಾವು ರಾಗಿ ಬೆಳೆದಿರ್ತೀವಿ, ನಮ್ಮ ಹತ್ರ ಹುಲ್ಲಿರುತ್ತೆ, ಇನ್ನೊಬ್ಬರ ಹತ್ರ ಹಸು ಇರುತ್ತೆ. ಸೊ ನಾವು ಹಸು ಕಟ್ಟೋಕ್ಕಾಗಿರಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರು ಈಗ ಹಿಂದೆ ಕಟ್ತಾಯಿದ್ವಿ, ಇವಾಗ ಕಟ್ಟೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ವಯಸ್ಸಾಗಿದೆ, ಈಗ ಅವ್ರು ಹಾಲು ಕರಿಯೋದು ಹಸು ಎಲ್ಲ ನೋಡ್ಕೊಳಕ್ಕಾಗಲ್ಲ ಅಂತ. ಬಟ್ ಹುಲ್ಲಿರುತ್ತೆ ರಾಗಿ ಬೆಳೆದಾಗ, ಅದನ್ನು ಇನ್ನೊಬ್ಬರು ರೈತರು ಕೇಳಿದಾಗ ಕೊಡ್ತೀವಲ್ಲ, ಹಾಗೆ ಅದು ನಿರ್ಮಾಪಕರಾಗಿ ಇನ್ನೊಬ್ಬರು ನಿರ್ಮಾಪಕರುಗಳೇನಾದರೂ ಮಾಡಬೇಕಾದ್ರೆ ಅವ್ರು ಹಾಗೆ ಹಿರಣ್ಯ ಟೈಟ್ಲ್ ಕೇಳಿದಾಗ ಅಥವಾ ಹಿಂಗೆ ಟ್ರೇಲರ್ ರಿಲೀಸಿಗೆ ಕರೆದಾಗ ಹಾಗೆ ನಿರ್ಮಾಪಕ ಆಗಿ ಇನ್ನೊಬ್ಬರು ನಿರ್ಮಾಪಕರಿಗೆ ಬಂದು ನಿಂತ್ಕೊಳ್ಳೋದು, ವಿಶ್ ಮಾಡೋದಷ್ಟೇ. I don't know how much difference it make.